ದಕ್ಷಿಣ ಕೊರಿಯಾ ಮೇಲೆ ಶಬ್ದದ ಬಾಂಬ್ ದಾಳಿ. ಉತ್ತರ ಕೊರಿಯಾದಿಂದ ವಿನೂತನ ಯುದ್ಧ ತಂತ್ರ. ಉತ್ತರ ಕೊರಿಯಾ ಹಾಗೂ ದಕ್ಷಿಣ ಕೊರಿಯಾದ ನಡುವೆ ಪರಿಸ್ಥಿತಿ ಮತ್ತಷ್ಟು ಬಿಗಡಾಯಿಸಿದೆ. ಕೆಲ ದಿನಗಳ ಹಿಂದಷ್ಟೇ ಉಭಯ ದೇಶಗಳು ಇನ್ನೇನು ಮುಖಾಮುಖಿ ಆಗುತ್ತವೆ. ಮೂರನೇ ಮಹಾಯುದ್ಧ ಶುರುವಾಯಿತು ಎನ್ನುವಷ್ಟರಲ್ಲಿ ಪರಿಸ್ಥಿತಿ ತಿಳಿಯಾಗಿತ್ತು. ಆದರೆ ಈಗ ಉತ್ತರ ಕೊರಿಯಾ ಹೊಸ ಯುದ್ಧ ತಂತ್ರದ ಮೂಲಕ ದಕ್ಷಿಣ ಕೊರಿಯಾಗೆ ಕಾಟ ಕೊಡ್ತಾ ಇದೆ. ಕೇವಲ ಶಬ್ದದ ಮೂಲಕವೇ ದಕ್ಷಿಣ ಕೊರಿಯಾದ ಜನರಿಗೆ ಕಿಮ್ ಜಾಂಗ್ ಉನ್ ನೇತೃತ್ವದ ಉತ್ತರ ಕೊರಿಯಾ ಪಡೆ ದಿಗಿಲು ಹುಟ್ಟಿಸಿದೆ. ಶಬ್ದ ಬಾಂಬನ್ನು ಉತ್ತರ ಕೊರಿಯಾ ಪ್ರಯೋಗಿಸುತ್ತಿರುವುದರಿಂದ ಪರಿಸ್ಥಿತಿ ಉದ್ವಿಗ್ನವಾಗಿದ್ದು, ಎರಡೂ ದೇಶಗಳು ಮುಖಾಮುಖಿಯಾಗುವ ಸಾಧ್ಯತೆ ಹೆಚ್ಚಿದೆ. ಹೌದು, ಉತ್ತರ ಕೊರಿಯಾದ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ಈಗ ವಿಭಿನ್ನ ಯುದ್ಧ ತಂತ್ರಕ್ಕೆ ಮೊರೆ ಹೋಗಿದ್ದು ದಕ್ಷಿಣ ಕೊರಿಯಾ ಜನರು ತತ್ತರಿಸಿದ್ದಾರೆ. ದಕ್ಷಿಣ ಕೊರಿಯಾದ ಗಡಿಯುದ್ದಕ್ಕೂ ಉತ್ತರ ಕೊರಿಯಾ ಈಗ ವಿಲಕ್ಷಣ ಶಬ್ದಗಳನ್ನು ಬಿತ್ತರಿಸುತ್ತಿದೆ. ದೊಡ್ಡ ಮಟ್ಟದಲ್ಲಿ ಶಬ್ದ ಬಿತ್ತರಿಸುವ ಮೂಲಕ ಗಡಿಯಲ್ಲಿರುವ ಹಳ್ಳಿಗರಿಗೆ ಹಿಂಸೆ ನೀಡ್ತಾ ಇದ್ದು ಅವರ ದೈನಂದಿನ ಜೀವನವನ್ನ ಅಡ್ಡಿಪಡಿಸ್ತಾ ಇದೆ. ಅಪಘಾತ ಆಗುವ ಶಬ್ದದಿಂದ ಹಿಡಿದು ಭೂತ ಪ್ರೇತದ ಕಿರುಚಾಟಗಳನ್ನು ಕೂಡ ದೊಡ್ಡ ಮಟ್ಟದಲ್ಲಿ ಉತ್ತರ ಕೊರಿಯಾ ಹಾಕುತ್ತಿದ್ದು, ಗಡಿಯಲ್ಲಿರುವ ದಕ್ಷಿಣ ಕೊರಿಯಾ ಜನರ ಗತಿ ದೇವರಿಗೆ ಪ್ರೀತಿ ಎಂಬಂತಾಗಿದೆ. ಇದನ್ನ ತಜ್ಞರು ಶಬ್ದ ಬಾಂಬ್ ಸ್ಫೋಟ ಎಂದು ಕರೆಯುತ್ತಿದ್ದಾರೆ. ರಾತ್ರಿ ಮಲಗಲು ಬಿಡದೆ ವಿಚಿತ್ರ ಶಬ್ದ ಪ್ರಸಾರ. 24 ಗಂಟೆಯೂ ವಿಚಿತ್ರ ಶಬ್ದ, ಜನರಿಗೆ ನಿತ್ಯ ನರಕ. ಗಡಿಯಲ್ಲಿರುವ ಡ್ಯಾಂಗ್ಸನ್ನ ನಿವಾಸಿಗಳು ಉತ್ತರ ಕೊರಿಯಾ ಕಡೆಯಿಂದ ಬರುತ್ತಿರುವ ಶಬ್ದ ನಮ್ಮನ್ನ ಹುಚ್ಚರನ್ನಾಗಿ ಮಾಡುತ್ತಿದೆ. ರಾತ್ರಿ ಮಲಗಲು ಸಾಧ್ಯವಿಲ್ಲ. ಶೆಲ್ಗಳಿಲ್ಲದೆ ಉತ್ತರ ಕೊರಿಯಾ ನಮ್ಮ ಮೇಲೆ ಬಾಂಬ್ ಸ್ಫೋಟಿಸುತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಉತ್ತರ ಕೊರಿಯಾದ ಸ್ಪೀಕರ್ಗಳು ದಕ್ಷಿಣ ಕೊರಿಯಾದ ಜನರಿಗೆ ಕಾಟ ಕೊಡುತ್ತಿವೆ. ಇದೇ ಜುಲೈನಿಂದ ಉತ್ತರ ಕೊರಿಯಾ ಅಳವಡಿಸಿರುವ ಸ್ಪೀಕರ್ಗಳು ದಿನದ 24 ಗಂಟೆಯೂ ಹಾಡುತ್ತಿವೆ. ಇಲ್ಲಿ ಉತ್ತರ ಕೊರಿಯಾ ಯೋಜಿತ ಪ್ರಚಾರವನ್ನ ಮಾಡ್ತಾ ಇದ್ದು, ಆದರೆ ಈಗ ಗದ್ದಲದ ಶಬ್ದಗಳನ್ನ ಆ ಸ್ಪೀಕರ್ನಲ್ಲಿ ಪ್ರಸಾರ ಮಾಡುತ್ತಿದೆ. ಕಬ್ಬಿಣದ ಲೋಹಗಳು ಮುರಿಯುವುದು, ತೋಳಗಳು ಕೂಗುತ್ತಿರುವುದು ಹಾಗೂ ಫಿರಂಗಿಯಿಂದ ಬಾಂಬ್ ಹಾಕುವ ಶಬ್ದಗಳನ್ನ ಸ್ಪೀಕರ್ನಲ್ಲಿ ಹಾಕಲಾಗುತ್ತಿದೆ. ಈ ಶಬ್ದಗಳು ಅಲ್ಲಿನ ಗ್ರಾಮಸ್ಥರ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತಿದ್ದು, ನಿದ್ರಾಹೀನತೆ, ತಲೆನೋವು ಮತ್ತು ಒತ್ತಡವನ್ನ ಉಂಟು ಮಾಡುತ್ತಿವೆ. ಸಂಗೀತ ಮತ್ತು ಮಾನವನ ಧ್ವನಿಯನ್ನ ಹೊಂದಿದ್ದ ಸಾಂಪ್ರದಾಯಿಕ ಪ್ರಚಾರದ ಶಬ್ದಗಳನ್ನ ನಾವು ಸಹಿಸಿಕೊಳ್ಳುತ್ತಿದ್ದೆವು, ಆದರೆ ಈ ಶಬ್ದಗಳನ್ನ ಸಹಿಸಲು ಆಗುತ್ತಿಲ್ಲ ಅಂತ ಅಲ್ಲಿನ ಜನ ಹೇಳುತ್ತಿದ್ದಾರೆ. ಈ ಶಬ್ದದ ಆಕ್ರಮಣ ಎರಡೂ ಕೊರಿಯಾಗಳ ನಡುವೆ ಉದ್ವಿಗ್ನತೆಗೆ ಕಾರಣವಾಗಿದೆ. ಈಗಾಗಲೇ ಉತ್ತರ ಕೊರಿಯಾ ನಾಯಕ ಕಿಮ್ ಜಾಂಗ್ ಉನ್ ದಕ್ಷಿಣ ಕೊರಿಯಾ ಮತ್ತು ಅಮೆರಿಕದ ಜೊತೆ ಮಾತುಕತೆ ನಡೆಸುವುದನ್ನ ಬಿಟ್ಟಿದ್ದು, ಯಾವಾಗ ಬೇಕಾದರೂ ಯುದ್ಧ ಶುರುವಾಗುವ ಸಾಧ್ಯತೆ ಇದೆ. ಉತ್ತರ ಕೊರಿಯಾಗೆ ದಕ್ಷಿಣ ಕೊರಿಯಾ ತಿರುಗೇಟು.
ಉಭಯ ದೇಶಗಳಿಗೆ ಚೆಲ್ಲಾಟ, ಜನರಿಗೆ ಪ್ರಾಣ ಸಂಕಟ. ದಕ್ಷಿಣ ಕೊರಿಯಾದ ಯುನ್ ಸುಕ್ ಯೋಲ್ ಅವರು ಮಿತ್ರ ರಾಷ್ಟ್ರಗಳೊಂದಿಗೆ ಮಿಲಿಟರಿ ಅಭ್ಯಾಸವನ್ನ ತೀವ್ರಗೊಳಿಸಿದ್ದು, ಉತ್ತರ ಕೊರಿಯಾವನ್ನ ಟಾರ್ಗೆಟ್ ಮಾಡಿ ಯೋಜಿತ ಪ್ರಚಾರವನ್ನ ಪುನಃ ಪ್ರಾರಂಭಿಸಿದೆ. ಈ ಮೂಲಕ ಕಿಮ್ ಜಾಂಗ್ ಉನ್ಗೆ ತಿರುಗೇಟನ್ನ ದಕ್ಷಿಣ ಕೊರಿಯಾ ನೀಡುತ್ತಿದೆ. ಎರಡು ದೇಶಗಳು ಏಟಿಗೆ ಎದುರೇಟನ್ನ ನೀಡುತ್ತಲೇ ಬರುತ್ತಿವೆ. ಕಿಮ್ ವಿರೋಧಿ ಕರಪತ್ರಗಳು, ಕಸದ ಬಲೂನ್ಗಳು ಹಾಗೂ ಸ್ಪೀಕರ್ಗಳ ಮೂಲಕ ಜನರಿಗೆ ಹಿಂಸೆ ನೀಡುವುದನ್ನ ಎರಡೂ ದೇಶಗಳು ಮಾಡುತ್ತಿದ್ದು, ವಿಲಕ್ಷಣ ಯುದ್ಧ ತಂತ್ರಗಳನ್ನ ಅನುಸರಿಸುತ್ತಿವೆ. ಇದು ಜನರಿಗೆ ಭಾರೀ ಕಿರಿಕಿರಿಯನ್ನುಂಟು ಮಾಡುತ್ತಿವೆ. ಇನ್ನು ಉತ್ತರ ಕೊರಿಯಾದ ಶಬ್ಧದ ಆಕ್ರಮಣವನ್ನ ತಪ್ಪಿಸಿಕೊಳ್ಳಲು ಡ್ಯಾಂಗ್ಸ್ನ ನಿವಾಸಿಗಳು ತಮ್ಮ ಕಿಟಕಿಗಳನ್ನ ಸ್ಟೈರೋಫೋನ್ನಿಂದ ಮುಚ್ಚಿದ್ದು, ಹೊರಗೆ ಯಾವುದೇ ಚಟುವಟಿಕೆಗಳನ್ನ ನಡೆಸುತ್ತಿಲ್ಲ ಅಂತ ತಿಳಿದು ಬಂದಿದೆ. ಅದಲ್ಲದೆ ಚಿಕ್ಕ ಸಮುದಾಯ ಆಗಿರುವುದರಿಂದ ಇವರ ನೆರವಿಗೆ ದಕ್ಷಿಣ ಕೊರಿಯಾ ಸರ್ಕಾರ ಬರುತ್ತಿಲ್ಲ ಎಂದು ಅಲ್ಲಿನ ಜನ ಆರೋಪ ಮಾಡ್ತಿದ್ದಾರೆ. ಜನಪ್ರತಿನಿಧಿಗಳು ಈ ಗ್ರಾಮಕ್ಕೆ ಭೇಟಿ ನೀಡಿ ಜನರ ಸಮಸ್ಯೆಯನ್ನ ಆಲಿಸಿದ್ದು, ಡಬಲ್ ಪೇನ್ ಕಿಟಕಿಗಳ ಅಳವಡಿಕೆ, ಔಷಧಿಗಳ ವಿತರಣೆಯಂತಹ ತಾತ್ಕಾಲಿಕ ಕ್ರಮಗಳನ್ನು ಕೈಗೊಂಡಿದ್ದಾರೆ. ಆದರೆ ಎರಡೂ ದೇಶಗಳ ನಡುವಿನ ಮತ್ಸರ ಮುಗಿಯದ ಹೊರತು ಗ್ರಾಮಸ್ಥರಿಗೆ ನೆಮ್ಮದಿಯಂತೂ ಇಲ್ಲ ಎನ್ನಲಾಗಿದೆ. ಒಟ್ಟಿನಲ್ಲಿ ದಕ್ಷಿಣ ಕೊರಿಯಾ ಹಾಗೂ ಉತ್ತರ ಕೊರಿಯಾದ ನಡುವೆ ಪರಿಸ್ಥಿತಿ ಉದ್ವಿಗ್ನವಾಗಿದೆ. ಈಗಾಗಲೇ ದಕ್ಷಿಣ ಕೊರಿಯಾಗೆ ಸಂಪರ್ಕ ಕಲ್ಪಿಸುತ್ತಿದ್ದ ರಸ್ತೆ, ರೈಲ್ವೆ ಮಾರ್ಗಗಳನ್ನು ಉತ್ತರ ಕೊರಿಯಾ ಉಡಾಯಿಸಿದೆ. ಈಗ ಗಡಿಯಲ್ಲಿ ಶಬ್ದದ ಮೂಲಕ ದಾಳಿ ನಡೆಸ್ತಾ ಇದ್ದು, ಇದು ಯಾವ ಹಂತಕ್ಕೆ ತಲುಪುತ್ತೋ ಕಾದ್ ನೋಡಬೇಕು.